ಯೋಯ್ ಅಂಜು, ಬಂದಿರೋದು ಮಡಿಕೆಗೆ ಅಂತ, ಬಟ್ ಬೇರೆ ಎಲ್ಲ ನೋಡ್ಕೊಂಡು ಬಂದಿದ್ದೀವಿ. ಮಡಿಕೆ ಅಷ್ಟೊಂದು ಕಲೆಕ್ಷನ್ಸ್ ಇಲ್ಲ.
Hello, welcome back to Vidhyashree vlog. So ಇವತ್ತು ಮಮ್ಮಿ ಊರಿಗೆ ಹೋಗ್ತಿದ್ದಾರೆ, ಹಾಗಾಗಿ ನಾವಿವಾಗ ಅಂಜು ಮನೆ ಹತ್ರ ಹೋಗಬೇಕು. ಸೊ ಒಂದು ವಾರ ಆಯಿತು ಮಮ್ಮಿ ಬಂದು, ಹೇಗೆ ಟೈಮ್ ಸ್ಪೆಂಡ್ ಆಯಿತು ಅಂತಲೂ ಗೊತ್ತಿಲ್ಲ, ಹೇಗೆ ದಿನಗಳು ಹೋದ್ವು ಅಂತಲೂ ಗೊತ್ತಿಲ್ಲ. ಆದಷ್ಟು ಸುತ್ತಾಡ್ಸಿದ್ದೀವಿ. ಸೊ ಈಗ finally ಅಪ್ಪ ಬರ್ತಾರೆ ಆ್ಯಂಡ್ ಮೋಹನ್ ಬರಲ್ಲ, ಮೋಹನಿಗೆ ಕೆಲಸ ಇದೆ ಅಂತ ಹೇಳ್ಬಿಟ್ಟು. ಸೊ ಅಪ್ಪ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ. ಸೊ ಹೇಗಿರುತ್ತೆ ಈ ಲಾಗು, ಎಮೋಷ್ನಲಿ ಲಾಗು. ಹಾಗೆ ನಾನು ಅಂಜು ಹೊರಗಡೆ ಕೂಡ ಹೋಗಬೇಕು ಅಂತ ಅಂದ್ಕೊಂಡಿವಿ, because ಅಪ್ಪ ಅಮ್ಮ ಊರಿಗೆ ಹೋದ್ಮೇಲೆ ರೋಹಿತ್ ಮತ್ತು ಯೋಗಿತಾ ಅವ್ರು ಫುಲ್ ಡಲ್ಲಾಗಿ ಹೋಗ್ಬಿಡ್ತಾರೆ, ಹತ್ಕೊಂಡು ಹತ್ಕೊಂಡು ಹತ್ಕೊಂಡು. ಅದಕ್ಕೆ ಒಂದು ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಇದ್ದೀವಿ. ಸೊ ಎಲ್ಲಿಗೆ ಹೋಗ್ತೀವಿ, ಏನು ಪರ್ಚೇಸ್ ಮಾಡ್ತೀವಿ ಅಂತ ಕೂಡ ಈ ಲಾಗಲ್ಲಿ ಕಂಪ್ಲೀಟಾಗಿ ಹಾಕಿರ್ತೀನಿ, ವಾಚ್ ಮಾಡಿ. ಈ ಲಾಗ್ನ ನೋಡೋದಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಾಕು, ಪದೇ ಪದೇ ಸಬ್ಸ್ಕ್ರೈಬ್ ಮಾಡೋ ಅಗತ್ಯ ಇಲ್ಲ. ಸೊ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.
ಈ ಅಂಜು ಮನೆ ಹತ್ರ ಬಂದಿದ್ವಿ, ಆಲ್ರೆಡಿ ಅಪ್ಪನೂ ಕೂಡ ಬಂದರು. ಸೊ ಅಲ್ಲಿ ಕೋಳಿ ಇತ್ತು ಆ್ಯಂಡ್ ಅಲ್ಲಿ ಸೂಲಿಬೆಲೆಯಲ್ಲಿ ನಾವು ಮುನೇಶ್ವರಂಗೆ ಅಂತ ತಂದಿದ್ದ ಕೋಳಿನ ಇವನು ಇನ್ನೂ ಸಾಕೊಂಡೇ ಇದ್ದ. ಅದನ್ನ ಇಲ್ಲಿಗೆ ತರಿಸ್ತಾ. ಈಗ ಅಪ್ಪ ಕಲ್ಲಂಗಡಿ ಹಣ್ಣು, ಹಣ್ಣುಗಳು ಎಲ್ಲ ತಂದರು ಆ್ಯಂಡ್ ಮಟನ್ ಚಿಕನ್ ಮಾಡಿದ್ರು. ಸೊ ಅದನ್ನ ಡ್ರೈವರ್ ಅಂಕಲು, ಅಪ್ಪ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಿದ್ದಾರೆ. ನಾವೀಗ ಒಂದು ಸ್ವಲ್ಪ ದಿನ ನಾನ್ ವೆಜ್ ಅಂತ ಬಿಟ್ಟಿದ್ದೀರಿ, ನಾನು ಚಂದು. ಸೊ ಅದಕ್ಕೆ ಚಂದು ರೂಮಲ್ಲಿ ಹೋಗಿ ಕೂತಿದ್ದಾರೆ. ಆ್ಯಂಡ್ ಆ ಕೋಳಿ ಕತೆ ಕೇಳಿ, ಇಲ್ಲಿಗೆ ತರಿಸ್ಕೊಂಡ, ಇಲ್ಲಿಗೆ ತರಿಸ್ಕೊಂಡು ಮತ್ತೆ ರಿಟರ್ನ್ ಬ್ಯಾಕ್ ಊರಿಗೆ ಕಳಿಸ್ತಾ, ಇಲ್ಲಿದ್ರೆ ಅವ್ರನ್ನ ಕಟ್ ಮಾಡಿ ತಿಂದ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತಿದ್ದು ಈವ್ನಿಂಗ್ ಅವರು ಹೊರಟ್ರು. ಅಷ್ಟೊಂದೆಲ್ಲ ಲಾಗ್ಸ್ ಮಾಡೋಕ್ಕಾಗಲಿಲ್ಲ.
ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಲ್ಲ, ಹಾಗಾಗಿ ತುಂಬಾ ಬೇಜಾರಾಯಿತು. ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ಒನ್ ವೀಕ್ ಇದ್ದರು, ಸಖತ್ ಬೇಜಾರಾಯಿತು. ಆ್ಯಂಡ್ ಹೋಗ್ಲೇಬೇಕಲ್ವ, ಅಲ್ಲಿ ಮೋಹನ್ಗೆ, ಅಪ್ಪಂಗೆ, ಆಳುಗಳಿಗೆಲ್ಲ ಊಟ ಬೇಕೇ ಬೇಕು. ಹಾಗಾಗಿ ಹೊರಟ್ರು ಅಮ್ಮ ಬಾಯ್ ಹೇಳ್ತಾ. ನೆಕ್ಸ್ಟು ನಾವು ಬಂದಿದ್ದು ನಮ್ಮನೆ ಹತ್ರ ಇರೋ HMT layout, ಅಂದರೆ ಗಂಗಮ್ಮ ಸರ್ಕಲ್ ಹತ್ರ ಇರೋ HMT ಲೇಔಟಲ್ಲಿ ಒಂದು ಯಾವಾಗೂ ಯೂಶ್ವಲಿ ಸೇಲ್ಸ್ ಹಾಕಿರ್ತಾರೆ, like art and craft sales. So ಅದಕ್ಕೆ ಅಲ್ಲಿಗೆ ಹೋಗಿ ಮಡಕೆ ತೊಗೊಂಬರೋಣ ಅಂತ ಹೋದ್ವಿ. ಸೊ ಏನೇನು ಪರ್ಚೇಸ್ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಈ ವ್ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. ನಾವು ಹೋಗಿದ್ದೇ ಒಂದು, ಬಟ್ ಅಲ್ಲಿ ಆಗಿದ್ದೇ ಇನ್ನೊಂದು. ಆ್ಯಂಡ್ ಇಲ್ಲೆಲ್ಲ ಚಾಟ್ಸ್ ಕೂಡ ಇದೆ, ಮಕ್ಕಳು ಆಟ ಆಡೋದಕ್ಕೆ ಕೂಡ ಇದೆ. ನಾವು ಹೋಗಿದ್ದು ಮಡಕೆ ತೊಗೊಂಬರೋದಕ್ಕೆ, ಅಂದರೆ ಅರ್ವಿ ಇದಂತಾರಲ್ವ, ನೀರು ಕುಡಿಯೋದಕ್ಕೆ. ಸೊ ನಮ್ಮ ಮನೆಯಲ್ಲಿ ಅದೊಂದು ಸ್ವಲ್ಪ ಹಳೇದಾಗೋಗಿತ್ತು, ಅದಕ್ಕೆ ಎತ್ತಿಟ್ಬಿಟ್ಟಿದ್ವಿ. ಅಂಜು ಮನೆಯಲ್ಲಿ ನಲ್ಲಿ ಇರುತ್ತಲ್ಲ ಟ್ಯಾಪು, ಅಲ್ಲಿ ಸ್ವಲ್ಪ ನೀರು ತೊಟ್ಟಿಗ್ತಾ ಇತ್ತು, ಹಾಗಾಗಿ ಅದು ಬೇಡ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲೆಲ್ಲ ಸಿಟ್ಟಿಂಗ್ ಚೇರ್ಸ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಎಷ್ಟು ಬ್ಯೂಟಿಫುಲ್ ಆಗಿತ್ತು ಗೊತ್ತಾ?
ಕಾಸ್ಟ್ಲಿ ಹೇಳ್ತಾರೆ.
ಚಿಕ್ಕದಿಂದ ದೊಡ್ಡ ಐಟಮ್ಸ್ವರೆಗೂ ವುಡನ್ ಟೇಬಲ್ಸ್ ಆಗಿರ್ಬೋದು ಆ್ಯಂಡ್ ಕಬ್ಬಿಣದ್ದಾಗಿರ್ಬೋದು ಎಲ್ಲ ಇದೆ. ಆ್ಯಂಡ್ ಈ ಕಡೆ ಬಂದರೆ ಪಾಟ್ ಸೆಕ್ಷನ್ಸ್ ಇದೆ. ಆ್ಯಂಡ್ ಒಳಗಡೆ ಬಂದು ಮ್ಯಾಟ್ಸು ಎಲ್ಲ ಹ್ಯಾಂಡ್ ಮೇಡ್ ಇಲ್ಲಿತ್ತು, ಅವೈಲಬಲ್ ಆಗಿತ್ತು. ಆ್ಯಂಡ್ ನೀವು ಕೂಡ ವಿಸಿಟ್ ಮಾಡ್ಬೋದು. HMT ಲೇಔಟಲ್ಲಿದೆ, ಗಂಗಮ್ಮ ಗುಡಿ ಸರ್ಕಲ್ಗಿಂತ ಇನ್ನೊಂದು ಚೂರು BL circle to Gangamma circle ಮಿಡಲಲ್ಲಿದೆ ಇದು.
ಇದು ಇದಾಕೋದು ಕಣೆ, light ಇರ್ಬೋದು, ಧೂಪ ಹಾಕ್ತಾರೆ ನೋಡು. ಇಲ್ಲಿ ಇಟ್ಬಿಟ್ಟು ಹಿಂಗೆ ಕ್ಲೋಸ್ ಮಾಡಿದ್ರೆ ಅದ್ರ ಪಾಡ್ಗೆ ಅದು ಹೋಗುತ್ತೆ.
ಎಷ್ಟು ಬ್ಯೂಟಿಫುಲ್ ಆಗಿತ್ತು. ಇದು ಬಂದು ನಾವು ಧೂಪ ಎಲ್ಲ ಹಾಕ್ತೀವಲ್ಲ ಅದ್ರದ್ದು ಇದು.
ಎಷ್ಟಿರುತ್ತೆ ನೋಡು.
ಸೊ ಇದ್ರೊಳಗಡೆ ಇಟ್ಟು ಧೂಪ ಎಲ್ಲ ಹಾಕ್ಬೋದು. ಆ್ಯಂಡ್ ಕ್ಯಾಂಡಲ್ಸ್ ಕೂಡ ಹಚ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಇದೆಲ್ಲ. ಹಾಗೆ ಹ್ಯಾಂಡ್ ಮೇಡಿಂದ ಮಾಡಿರೋ ಇದು ಬ್ಯಾಗ್ಸ್ ಇತ್ತು. ಎಷ್ಟು varieties of collections of bags ಇತ್ತು. ಆ್ಯಂಡ್ ಒಳ್ಳೆ ಕ್ವಾಲಿಟೀಸ್ ಆಫ್ ಬ್ಯಾಗ್ಸ್ ಕೂಡ ಇತ್ತು. ಆ್ಯಂಡ್ ಇವರೆಲ್ಲ ನೋಡ್ಕೊಂಬರೋಣ, ಹಾಗೆ ರೋಹಿತ್ ಯೋಗಿತಾಗೆ ಸ್ವಲ್ಪ ಮೂಡ್ ಫ್ರೆಶ್ನಪ್ ಆಗುತ್ತೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ.
12,900, 1200, 1200.
ಇಲ್ಲಿ ಬಂದು ಉಲ್ಲನ್ ಬೆಡ್ಶೀಟ್ಸು, ಕೌದಿಯಲ್ಲಿ ಮಾಡಿರೋ ಟಾಪ್ಸು, ಟೀ ಶರ್ಟ್ಸು ಎಲ್ಲ ಅವೈಲಬಲ್ ಇತ್ತು. ಹಳೆ ಕಾಲಿಂದು ಏನೇನಿರುತ್ತೋ ಮಗ್ಗದಲ್ಲಿ ಮಾಡಿರೋದು ಅದೆಲ್ಲ ಅವೈಲಬಲ್ ಇತ್ತು. ಆ್ಯಂಡ್ ಇಲ್ಲೆಲ್ಲ ಚೂಡಿದಾರ್ ಪೀಸಸ್ನ ನೋಡ್ಬೋದು ನೀವು. ಆ್ಯಂಡ್ ಇಲ್ಲೆಲ್ಲ ಶ್ರಗ್ಸ್ ಟೈಪು ಇತ್ತು. ಆ್ಯಂಡ್ ಇಲ್ಲಿ ಬಂದು ಸ್ಯಾರಿ ಕಲೆಕ್ಷನ್.
ಇದು ಸ್ಯಾರಿ, ಇದು ದುಪ್ಪಟ.
ಎಲ್ಲ ದುಪ್ಪಟ್ಟ.
ಆ್ಯಂಡ್ ಇಲ್ಲಿ ನೋಡಿ, what a beautiful hand made bangles ಇದು. ಅದು ಥ್ರೆಡಿಂಗ್ಸ್ ಎಲ್ಲ ಇರುತ್ತಲ್ವ, ಹಾಗೆ ಇದೆಲ್ಲ ಹ್ಯಾಂಡ್ ಮೇಡ್ ಅಂತೆ. ಸೊ ಸಕ್ಕತ್ತಾಯಿತು, ರಾಜಸ್ಥಾನಿ ಸ್ಟೈಲಲ್ಲಿ ಕೂಡ ಸಖತ್ತಾಗಿತ್ತು. ಎಷ್ಟು ಬ್ಯೂಟಿಫುಲ್ ಆಗಿತ್ತು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಬ್ಯಾಂಗಲ್ಸ್ ಮತ್ತು ರಿಂಗ್ಸು. ಮುಂದೆನೂ ಬರುತ್ತೆ ರಿಂಗ್ಸು, ಎಲ್ಲ ಸೈಜಲ್ಲೂ ಇತ್ತು. ಆ್ಯಂಡ್ ನೋಡಿ ಎಷ್ಟು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಡಿಸ್ಕೌಂಟ್ ಕೂಡ ಇರುತ್ತೆ, ನೀವು ಹೋಗಿ ಕೇಳಬೇಕಷ್ಟೇ. ರಾಜಸ್ಥಾನಿ ಬ್ಯಾಂಗಲ್ಸ್ ಇದು, ಅಲ್ಲೇ ಸ್ಟೋರ್ ಇದೆ. ಆ್ಯಂಡ್ ಹಾಗೆ ಮುಂದಕ್ಕೆ ಬಂದರೆ ಪೂಜಾ ಐಟಮ್ಸ್ ಕೂಡ ಇತ್ತು. ಅಗರಬತ್ತಿ ಆ್ಯಂಡ್ ಏನು ಕರ್ಪೂರ ಅದು ಇದು ಎಲ್ಲ ಹ್ಯಾಂಡ್ ಮೇಡ್ ಹೋಮ್ ಮೇಡ್ ಥರ ಇತ್ತು. ಆ್ಯಂಡ್ ಇಲ್ಲಿ ಬಂದ್ವಿ, ನಮ್ಮ ಫೇವ್ರೇಟ್ ಹೆಣ್ಮಕ್ಳಿಗೆ ಫೇವ್ರೇಟ್ ಸೆಕ್ಷನ್ ಬಂದು ಶೂಸ್, ಚಪ್ಪಲೀಸ್ ಎಲ್ಲ ಅಲ್ವಾ. ಸೊ ವೆರೈಟೀಸ್ ಆಫ್ ನೋಡಿ, ಇದೊಂಥರ ಡಿಫ್ರೆಂಟಾಗಿ ಕಾಣಿಸ್ತು ನನಗೆ.
ಸ್ಟಾರ್ಟಿಂಗ್ ಪ್ರೈಸ್ ಬಂದು 250ಯಿಂದ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ 1000 ರುಪೀಸ್ವರೆಗೂ ಇಲ್ಲಿ ಶೂಸ್ ಆ್ಯಂಡ್ ಸ್ಲಿಪ್ಪರ್ಸ್ ಅವೈಲಬಲ್ ಆಗಿತ್ತು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಎಲ್ಲ ಸೈಜಸ್ ಇತ್ತು. ಆ್ಯಂಡ್ ಲಾಸ್ಟ್ ಸೈಜ್ವರೆಗೂ, ಅಂದರೆ 11 ಸೈಜ್ವರೆಗೂ ಕೂಡ ಇತ್ತು. ಪುಟ್ ಪುಟ್ಟು ಮಕ್ಕಳಿಗೂ ಕೂಡ ಸಿಕ್ತಿತ್ತು. ಅಂಜು ಇಲ್ಲಿ ಟಾಪ್ಸ್ ಕೂಡ ನೋಡ್ತಾ ಇದ್ದಾಳೆ. ಆ್ಯಂಡ್ ಇವ್ರಿಗೇನೋ ಜೀನ್ಸ್ ನೋಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಸೊ ಜೀನ್ಸ್ ಬೇಕಂತೆ. ಆ್ಯಂಡ್ ಯೋಗಿತಾ ಸ್ಲಿಪ್ಪರ್ಸ್ ನೋಡ್ತಾ ಇದ್ದಾಳೆ ಇಲ್ಲಿ.
ಶೂ ಎಷ್ಟೊಂದು ಇಟ್ಟಿದ್ಯಾ.
ಇಲ್ಲಿ ಇನ್ನೊಂದು ಸೈಡ್ ಬಂದರೆ ಎಲ್ಲ ವೆರೈಟೀಸ್ ಆಫ್ ಸ್ಪೈಸಸ್, ಅಂದರೆ ಮಸಾಲ ಐಟಮ್ಸು ಎಲ್ಲ, ಇಂಗು ಮತ್ತು ಲೈಕ್ ಪಾನ್ಗೆಲ್ಲ ಹಾಕೋತಾರಲ್ಲ ಅದು ಸೋಂಪು ಕಾಳುಗಳು, ಅದೆಲ್ಲ ನನಗೆ ವೆರೈಟೀಸ್ ಆಫ್ ಹೇಳೋದಕ್ಕಾಗಲ್ಲ. ಚಕ್ಕೆ, ಲವಂಗ ಎಲ್ಲ ಅವೈಲಬಲ್ ಆಗಿತ್ತು. ಸೊ ಇಲ್ಲೆಲ್ಲ ಗ್ರಾಮ್ ಲೆಕ್ಕದಲ್ಲಿ ಕೊಡ್ತಾರೆ. ಆ್ಯಂಡ್ ಇಲ್ಲಿ ಹ್ಯಾಂಡ್ ಮೇಡ್ ಪೇಂಟಿಂಗ್ಸ್ನ ಫ್ರೇಮ್ ಹಾಕಿ ಕೊಡ್ತಾರೆ ನಿಮಗೆ. ಆ್ಯಂಡ್ ಇಲ್ಲಿ ಬಂದರೆ ಜಮ್ಖಾನಗಳು, ಸೊ ವೆರೈಟೀಸ್ ಆಫ್ ಜಮ್ಖಾನಾಸ್ ಇತ್ತು, ವೆರೈಟೀಸ್ ಆಫ್ ಕ್ವಾಲಿಟೀಸ್ ಆಫ್ ಜಮ್ಖಾನ ಕೂಡ ಇತ್ತು. ಆ್ಯಂಡ್ ಚೆನ್ನಾಗಿ ಕೂಡ ಇತ್ತು, ಒಳ್ಳೆ ಕ್ವಾಲಿಟಿ. ಆ್ಯಂಡ್ ದೊಡ್ಡ ಬೆಡ್ಶೀಟ್ಸ್ ಥರ ಟೈಪ್ ಕೂಡ ಇತ್ತು. ಇಲ್ಲಿಗೆ ಬಂತು ನೋಡಿ, ಇಲ್ಲಿ ಹೋಗಿ ನೋಡ್ಕೊಂಡ್ ಬಂದ್ಬಿಟ್ರು. ಜೀನ್ಸ್ ಮಿಡಿ ಏನೋ ಬೇಕು ಅಂತ ಹೇಳ್ಬಿಟ್ಟು ಎಷ್ಟು ಹೇಳಿದ್ರು ಬೇಡ ಅಂದರೂ ಕೂಡ ತಗೊಂಡ್ರು ಇಲ್ಲಿ. ನೋಡಿ, ಎಲ್ಲ ವೆರೈಟೀಸ್ ಆಫ್ ಫುಡ್, ಅಂದರೆ ಸ್ನ್ಯಾಕ್ಸ್ ಐಟಮ್ಸು, ಈ ಥರ ಏನು ಗೋಡಂಬಿ ಟೈಪ್ ಎಲ್ಲ ಬರುತ್ತಲ್ವ, ಅದಕ್ಕೆ ಮಸಾಲೆ ಎಲ್ಲ ಹಾಕಿರೋದು, ಬಿಸ್ಕೆಟ್ ಗೋಡಂಬಿ ಟೈಪ್ ಎಲ್ಲ.
ಇಲ್ಲ ಪಾಪ, ಅಂದ್ರೆ ಏನು ಇಲ್ಲ, ನಾನು ಕೇಳಿ ಕೇಳ್ಬೇಕು.
ಸೊ ಮಿಕ್ಸ್ಚರ್ಸ್ ಎಲ್ಲ ಅವೈಲಬಲ್ ಆಗಿತ್ತು. ಸೊ ಅಲ್ಲೂ ಕೂಡ ನಿಮಗೆ ಗ್ರಾಮ್ ಲೆಕ್ಕದಲ್ಲಿ ಆರ್ ಕೆಜಿ ಲೆಕ್ಕದಲ್ಲಿ ಕೊಡ್ತಾರೆ. ಆ್ಯಂಡ್ ರೋಹಿತ್ ಇಲ್ಲಿ ಪ್ಯಾಂಟ್ನ ಮತ್ತು ಶಾರ್ಟ್ಸ್ನ ಸೆಲೆಕ್ಟ್ ಮಾಡ್ತಿದ್ದಾನೆ. ಆ್ಯಂಡ್ ಯೋಗಿತನೂ ಕೂಡ ಸ್ಕರ್ಟ್ ಬೇಕು ಅಂತ ಸ್ಕರ್ಟ್ ಸೆಲೆಕ್ಟ್ ಮಾಡ್ತಾ ಇದ್ದಾಳೆ. ಸೊ ಫೈನಲಿ ಫೈನಲೈಸ್ ಆಯಿತು, ಎಲ್ಲ ರೆಡಿ ಆಯಿತು. ಆ್ಯಂಡ್ ಈ ಕಡೆ ಸೆಕ್ಷನ್ಗೆ ಬಂದರೆ ರಿಂಗ್ಸ್, wow, what antique collection ಗೊತ್ತಾ. ನಾನು ಒಂದ್ಸಲ ನಿಮಗೆ ಗೊತ್ತಿರ್ಬೋದು ಬ್ಯಾಂಗ್ಳೂರ್ ಆರ್ಟ್ ಆ್ಯಂಡ್ ಕ್ರಾಫ್ಟ್ಗೆ ಹೋಗಿದ್ದೆ. ಸೊ ಅಲ್ಲಿಗಿಂತ ಇದು ಬ್ಯೂಟಿಫುಲ್ ಆಗಿತ್ತು. ನನಗಂತೂ ಇಯರಿಂಗ್ಸು ಬ್ಯಾಂಗಲ್ಸ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಇಯರಿಂಗ್ಸ್ ಅಂತೂ ಮಸ್ತಾಗಿತ್ತು. ಆ್ಯಂಡ್ 100 ರುಪೀಸಿಂದ ಶುರು ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ ಇಯರಿಂಗ್ಸು. ರಾಜಸ್ಥಾನಿ ಕುರ್ತಾಸ್ಗೆಲ್ಲ ಸಖತ್ ಬೇಕಾಗುತ್ತೆ, ಈ ಕಾಲೇಜ್ಗೆ ಹೋಗೋ ಹುಡುಗಿರಿಗೆ ಎಲ್ಲರಿಗೂ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಎಲ್ಲರೂ ನಿಯರ್ ಬೈ ಇದ್ದರೆ ಪ್ಲೀಸ್ ಬಂದು ಇಲ್ಲಿ ತಗೊಂಡೋಗಿ. ಆ್ಯಂಡ್ ಮನೆಯಲ್ಲೇ ಮಾಡಿರೋ ಪಾಪಡ್, ಸಂಡಿಗೆ ಮತ್ತು ಬೋಟಿಗಳು ಅದು ಇದು ಎಲ್ಲ ಅವೈಲಬಲ್ ಆಗಿತ್ತು. ಎಲ್ಲ ಟೈಪ್ಸ್ ಆಫ್ ಶಾಪ್ಸ್ ಕೂಡ ಇತ್ತು. ಆ್ಯಂಡ್ ಇದು ಬಂದು ಮೊಬೈಲ್, ಆಬ್ವಿಯಸ್ಲಿ ಮೊಬೈಲ್ ಪೌಚಸ್ ಎಲ್ಲ.
ಕ್ಯಾಪ್ಸ್.
ಆ್ಯಂಡ್ ಇಲ್ಲಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಅಂದರೆ ಆನೆ ಮತ್ತು ಬುದ್ಧ.
ಯೋಯ್ ಅಂಜು, ಮಲಗಿರೋ ಬುದ್ಧ ತಗೋ ಅಲ್ಲಿಗೆ ಇದ್ಕೊಟಕ್ಕೆ ಎಷ್ಟು ಕೇಳು. ಭಯ.
ಬಂದಿರೋದು ಮಡಕೆಗೆ ಅಂತ, ಬಟ್ ಬೇರೆ ಎಲ್ಲ ನೋಡ್ಕೊಂಡು ಬಂದಿದ್ದೀವಿ. ಮಡಕೆ ಏನು ಅಷ್ಟೊಂದು ಕಲೆಕ್ಷನ್ಸ್ ಇಲ್ಲ.
ಎಷ್ಟು ಭಯ ಇದು?
ಅದು 380, 350 ಲಾಸ್ಟ್. ಅದು 600, 550 ಬರ್ತದೆ. ಇದಾದ್ರೆ 650, 600 ಬರ್ತದೆ.
ಲೇ.
ಕ್ಯಾಪ್ ಅದ್ರ ಮೇಲೆದು?
ಕ್ಯಾಪ್ 20 ರುಪೀಸ್ ಆಗುತ್ತೆ.
ಅದು ಸಪ್ರೇಟು.
ಅಮ್ಮಿ, ಎಮ್ಮಿ ಲೇಔಟಾಗೆ ತಗೊಂಬಂದಿತ್ತಲ್ಲೇ ನಮ್ಮ ಅತ್ತೆ 200 ರುಪೀಸ್ ಕೇಳ್ಕೊಂಬಂದಿದ್ಲಂತೆ.
ಅಂಗಡಿ ಚೆನ್ನಾಗಿ ಬರ್ತದೆ.
ಮತ್ತೆ ತಗೋಣ.
ಇಲ್ಲಲ್ಲ, ಅಲ್ಲಿ ಸೈಡಲ್ಲಿ ಇಕ್ಕಿರೋರು ಬಾ.
ಈಗ
ಅಲ್ಲೆಲ್ಲ ಅಲ್ಲಿ ಗೋಲ್ಗೊಪ್ಪ ಹಾಕ್ತಾರೆ.
ಒಂದು ನೆಕ್ಸ್ಟ್ ಡೇ ಲಾಗ್. ರೋಹಿತ್ ಅವ್ರಿಗೆ ಫೈನಲ್ ಡೇ ಇದು. ಆ್ಯಂಡ್ ಸ್ವಿಮ್ಮಿಂಗ್ ಲಾಸ್ಟ್ ಕ್ಲಾಸ್ ಇದು. ಸ್ವಿಮ್ಮಿಂಗ್ ಕ್ಲಾಸ್ಗೆ ಹಾಕಿದ್ವಿ ಸಮ್ಮರಲ್ಲಿ. ಸೊ ಇವತ್ತು ಲಾಸ್ಟ್ ಕ್ಲಾಸು. ಅವ್ರು ಸಿಕ್ಕಾಪಟ್ಟೆ ಹಚ್ಕೊಂಡ್ಬಿಟ್ಟಿದ್ರು ಅವ್ರ ಕೋಚ್ನ. ಇವ್ರು ಬಂದು ಗೌತಮ್ ಸರ್ ಅಂತ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಹೇಳ್ಕೊಡ್ತಾರೆ. ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಬರ್ತಾರೆ, ಮದುವೆ ಆಗಿರೋರು ಕೂಡ ಬರ್ತಾರೆ. ಸೊ ಅವ್ರಿಗೆಲ್ಲರಿಗೂ ಕೋಚಿಂಗ್ ಇರುತ್ತೆ. ಇದು ಬಂದು ಸೌಂದರ್ಯ ಸ್ವಿಮ್ಮಿಂಗ್ ಕ್ಲಾಸ್ ಅಂತ. ಸೊ ಸೌಂದರ್ಯ ಸ್ಕೂಲ್ ಇದೆ, ಅವ್ರದ್ದೇ ಒಂದು ಸ್ವಿಮ್ಮಿಂಗ್ ಕ್ಲಾಸ್ ಕೂಡ ಇದೆ ಇಲ್ಲಿ ನಿಯರ್ ಟು ಎಮ್ಮಿ ಲೇಔಟ್ ಹತ್ರ. ಸೊ ಇಲ್ಲಿಗೆ ಬಂದಿದ್ದೀವಿ. ಸೊ ಇಲ್ಲೆಲ್ಲ ಒಂದು 4 ವೆರೈಟೀಸ್ ಆಫ್ ಸ್ವಿಮ್ಮಿಂಗ್ ಹೇಳ್ಕೊಟ್ಟಿದ್ದಾರೆ. ಅದೇನು ಹೆಡ್ ಅಪ್ಪು, ಹೆಡ್ ಡೌನು, ಮತ್ತು ಏನೋ ಕೈ ಆಡಿಸೋದು, ಕೈ ಆಡಿಸ್ದೇ ಇರೋ ಸ್ವಿಮ್ಮಿಂಗು ಎಲ್ಲ. ನನಗೆ ಇದ್ರ ಬಗ್ಗೆ ಒಂಚೂರು ಗೊತ್ತಿಲ್ಲ. ಸೊ ಅವರೆಲ್ಲ ಹೇಳ್ಕೊಡ್ತಿದ್ರಲ್ಲ, ಅದನ್ನು ಮಾತ್ರ ನೋಡ್ಕೊಂಡಿದ್ದೀನಿ ಅಷ್ಟೇ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಕಲಿತು ಇದ್ದಾರೆ. ಆ್ಯಂಡ್ ಎಸ್, ಚೆನ್ನಾಗಿತ್ತು. ಇಲ್ಲೆಲ್ಲ ಎಷ್ಟು ಚಿಕ್ಕ ಮಕ್ಕಳಿಂದ ಸ್ವಿಮ್ಮಿಂಗ್ ಆಡ್ತಾರೆ ಗೊತ್ತಾ. ಸೊ ನಮಗೂ ಒಂದು ಸ್ವಲ್ಪ ಲೈಕ್ ಸಮ್ಮರ್ ಜಾಸ್ತಿ ಆದಾಗ ಇಳಿಯೋಣ ಅಂತ ಅನಿಸುತ್ತೆ, ಯಾಕಂದರೆ ನೀರು ಕೋಲ್ಡಾಗಿರುತ್ತಲ್ವ. ಸೊ ಈ ಥರ ಎಲ್ಲ ರೇಸ್ ಎಲ್ಲ ಬಿಡ್ತಾರೆ. ಚೆನ್ನಾಗಿತ್ತು, ಸಖತ್ ಎಂಜಾಯ್ ಕೂಡ ಮಾಡಿದ್ರು ಅವರು.
Relax, relax everyone.
ಇಲ್ಲಿನ ವಾತಾವರಣ ಕೂಡ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ. ಫುಲ್ ಆಫ್ ಗ್ರೀನರಿ ಇತ್ತು and fresh water, fresh air ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಸೊ ಈ ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ ಇಲ್ಲಿಗೆ. ನಿಮಗೂ ಕೂಡ ಈ ಲಾಗ್ಸ್ ಎಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಅವರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love.